ಇಲ್ಲಿ ವಾತಾವರಣ ಭಾಳ ನನ್ನ ಪ್ರೀತಿಯಿಂದ ಜನರು ಎಲ್ಲೋ ಮುಖಂಡರು ನನಗೆ ಬರಮಾಡಿಕೊಂಡ್ರು ಭಾಳ ಖುಷಿ ಆಗ್ತಾ ಇದೆ ಏಕೆಂದರೆ ಮೊದಲನೇ ಬಾರಿಗೆ ಸಂಸದನಾಗಿ ನಾನು ಇಲ್ಲಿ ಐತಿಹಾಸಿಕ ಜಿಲ್ಲೆಗೆ ಈಗ ಬಂದಿದ್ದೀನಿ ಸೊ ಭಾಳ ಖುಷಿ ಆಗ್ತಾಯಿದೆ ವಾತಾವರಣ ಕೂಡ ಭಾಳ ನೀವು ತಾವು ಈಗಾಗಲೇ ನೋಡ್ಬೋದು ಭಾಳ ಉತ್ಸಾಹದಿಂದ ನನಗೆ ಭಾಳ ಬರಮಾಡಿಕೊಂಡ್ರು ಭಾಳ ಖುಷಿ ಆಗ್ತಾಯಿದೆ

ನಮ್ಮ ಕ್ಷೇತ್ರದ ಜನರಿಗೆ ನಾನು ಯಾವಾಗಲೂ ಅವ್ರ ಪರವಾಗಿ ಇರ್ತೀನಿ ಅವರು ನನಗೆ ಮನೆ ಮಗಳಾಗಿ ನನಗೆ ಆಶೀರ್ವಾದ ಮಾಡಿದ್ದಾರೆ ಸೊ ಖಂಡಿತವಾಗಿ ಅಲ್ಲಿ ಏನಾದರೂ ಡೆವಲಪ್ಮೆಂಟ್ ಕಾರ್ಯಗಳಾಯಿತು ಆಯಿತು ನಮ್ಮ ಎಲ್ಲ ಮುಖಂಡರ ಅವ್ರ ಗೈಡೆನ್ಸಲ್ಲಿ ನಾನು ಕೆಲಸ ಮಾಡ್ತೀನಿ ಓಕೆ